ಹಿರಿಯ ಐಎಎಸ್ ಅಧಿಕಾರಿ ಮೇಜರ್ ಮಣಿವಣ್ಣನ್ಗೆ ಫೇಕ್ ಅಕೌಂಟ್ಗಳ ಕಾಟ ಜಾಸ್ತಿಯಾಗಿದೆ. ಮಣಿವಣ್ಣನ್ ಹೆಸರಲ್ಲಿ ಸೈಬರ್ ವಂಚಕರು ನಕಲಿ ಫೇಸ್ಬುಕ್ ಖಾತೆ ತೆರೆದ ಬಗ್ಗೆ ಕಳೆದ 9 ತಿಂಗಳಲ್ಲಿ ಎರಡನೇ ಬಾರಿ ಪೊಲೀಸರಿಗೆ ದೂರು ಕೊಡಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ major P Manivannan Bengaluru central cyber crime ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ. ಕಳೆದ ಬಾರಿ ಪೊಲೀಸರಿಗೆ ದೂರು ನೀಡಿದ್ದ ವೇಳೆ ಯಾವುದೇ ಕ್ರಮ ಆಗಿರಲಿಲ್ಲ. ಕೇಸ್ ಆಗ್ತಿದ್ದಂತೆ ವಂಚಕರು ಅಕೌಂಟ್ ಡಿಆಕ್ಟಿವೇಟ್ ಮಾಡಿದ್ರು. ಈಗ ಮತ್ತೆ 4-5 ಫೇಸ್ಬುಕ್ ನಕಲಿ ಖಾತೆಗಳು ಆಕ್ಟಿವ್ ಆಗಿದೆ. ಮಣಿವಣ್ಣನ್ ಫೋಟೋ ಬಳಸಿಕೊಂಡು ನಕಲಿ ಖಾತೆ ತೆರೆದಿದ್ದಾರೆ. ಆರೋಪಿಗಳ ಪತ್ತೆ ಮಾಡಿ ಅಕೌಂಟ್ ಡಿಆಕ್ಟಿವೇಟ್ ಮಾಡಿಸುವಂತೆ ದೂರು ಸಲ್ಲಿಸಲಾಗಿದೆ. ನಕಲಿ ಖಾತೆ ತೆರೆದು ಫರ್ನಿಚರ್ ಮಾರಾಟದ ಹೆಸರಲ್ಲಿ ಮೆಸೇಜ್ ಮಾಡಲಾಗ್ತಿದೆ. ಮಧ್ಯರಾತ್ರಿ ಕುಡಿದು ಗಲಾಟೆ ಮಾಡ್ತಿದ್ದ ಯುವಕರಿಗೆ ಬುದ್ಧಿ ಹೇಳಿದ ಮಾಜಿ ಯೋಧನ ಮನೆ ಮೇಲೆಯೇ ಪುಂಡರು ಕಲ್ಲು ಬೀಸಿದ್ದಾರೆ. ಧಾರವಾಡದ ನಿವೃತ್ತ ಸೈನಿಕ ಮಡಿವಾಳಯ್ಯ ಪೂಜಾರ ಮನೆ ಮೇಲೆ ಕಲ್ಲು ತೂರುವ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬುದ್ಧಿ ಹೇಳಿದ ಮಾಜಿ ಸೈನಿಕರ ಜೊತೆಗೆ ಪುಂಡರು ಅಸಭ್ಯ ವರ್ತನೆ ತೋರಿದ್ದಾರೆ. ರಸ್ತೆ ನಿಮ್ಮದಲ್ಲ, ಸರ್ಕಾರದ ರಸ್ತೆ, ನೀವೇಕೆ ಕೇಳ್ತಿದ್ದೀರಾ ಅಂತ ಆವಾಜ್ ಹಾಕಿದ್ದಾರೆ. ಅಶ್ಲೀಲ ಪದಗಳಿಂದ ಮಾಜಿ ಸೈನಿಕನಿಗೆ ನಿಂದಿಸಲಾಗಿದೆ. ಪುಂಡ ಯುವಕರ ಗಲಾಟೆ ಬಳಿಕ ಮಾಜಿ ಯೋಧರು ಪೊಲೀಸ್ ಗಮನಕ್ಕೆ ತಂದಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಬರ್ತಿದ್ದಂತೆ ಸ್ಥಳದಿಂದ ಯುವಕರು ಕಾಲ್ಕಿತ್ತಿದ್ದಾರೆ. ಗಡಿಯಲ್ಲಿ ಉಗ್ರ ಹಾಗೂ ನೆರೆ ರಾಷ್ಟ್ರದವರಿಂದ ಕಲ್ಲೇಟು ತಿಂದಿದ್ದೇವೆ, ಈಗ ನಮ್ಮವರಿಂದ ಕಲ್ಲೇಟು ತಿನ್ನುವ ಸ್ಥಿತಿ ಎದುರಾಗಿದೆ. ನಮ್ಮಲ್ಲೇ ನಮಗೆ ರಕ್ಷಣೆ ಇಲ್ಲ ಅಂತ ಮಾಜಿ ಸೈನಿಕ ನೋವು ತೋಡ್ಕೊಂಡಿದ್ದಾರೆ. ಪುಂಡ ಯುವಕರಿಗೆ ತಕ್ಕ ಪಾಠ ಕಲಿಸುವಂತೆ ಮಡಿವಾಳಯ್ಯ ಪೂಜಾರ ಪೊಲೀಸರ ಬಳಿ ಮನವಿ ಮಾಡಿದ್ದಾರೆ. ಸೌಜನ್ಯ ತಂದೆಯನ್ನ ಸ್ಲೋ ಪಾಯ್ಸನ್ ನೀಡಿ ಧರ್ಮಸ್ಥಳದವರೇ ಕೊಂದಿದ್ದಾರೆ ಎಂಬ ಸೌಜನ್ಯ ತಾಯಿ ಮತ್ತೊಂದು ಆರೋಪ ಮಾಡಬಹುದು ಅಂತ ಎಸ್ಐಟಿಗೆ ಧರ್ಮಸ್ಥಳ ಗ್ರಾಮಸ್ಥರು ದೂರು ಕೊಟ್ಟಿದ್ದಾರೆ. ಕುಸುಮಾವತಿ ಗಂಡ ಚಂದಪ್ಪ ಅನಾರೋಗ್ಯದಿಂದ ಮೃತಪಟ್ಟಿದ್ರು. ಆದರೆ ಕುಸುಮಾವತಿಯವರು ಗಂಡನನ್ನ ಸ್ಲೋ ಪಾಯ್ಸನ್ ನೀಡಿ ಧರ್ಮಸ್ಥಳ ಭಾಗದವರು ಕೊಂದಿದ್ದಾರೆ ಅಂತ ಆರೋಪಿಸಬಹುದು. ಆದ್ರಿಂದ ಇದನ್ನ ಸರಿಯಾಗಿ ತನಿಖೆ ಮಾಡಬೇಕು ಅಂತ ಎಸ್ಐಟಿಗೆ ದೂರು ನೀಡಲಾಗಿದೆ. ದೂರು ಸ್ವೀಕರಿಸಿದ ಎಸ್ಐಟಿ ಕ್ರಮ ಕೈಗೊಳ್ಳದಾಗಿ ಹೇಳಿದೆ. ದೂರಿನ ಜೊತೆಗೆ ಪೂರಕ ದಾಖಲೆಗಳನ್ನು ಒದಗಿಸಿದ್ದೇವೆ ಅಂತ ಧರ್ಮಸ್ಥಳ ಗ್ರಾಮಸ್ಥ ಎಸಿ ಚಂದ್ರ ಹೇಳಿದ್ದಾರೆ. ಹಿರಿಯ ಐಎಎಸ್ ಅಧಿಕಾರಿ ಮೇಜರ್ ಮಣಿವಣ್ಣನ್ಗೆ ಫೇಕ್ ಅಕೌಂಟ್ಗಳ ಕಾಟ ಜಾಸ್ತಿಯಾಗಿದೆ. ಮಣಿವಣ್ಣನ್ ಹೆಸರಲ್ಲಿ ಸೈಬರ್ ವಂಚಕರು ನಕಲಿ ಫೇಸ್ಬುಕ್ ಖಾತೆ ತೆರೆದ ಬಗ್ಗೆ ಕಳೆದ 9 ತಿಂಗಳಲ್ಲಿ ಎರಡನೇ ಬಾರಿ ಪೊಲೀಸರಿಗೆ ದೂರು ಕೊಡಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ major P Manivannan Bengaluru central cyber crime ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ. ಕಳೆದ ಬಾರಿ ಪೊಲೀಸರಿಗೆ ದೂರು ನೀಡಿದ್ದ ವೇಳೆ ಯಾವುದೇ ಕ್ರಮ ಆಗಿರಲಿಲ್ಲ. ಕೇಸ್ ಆಗ್ತಿದ್ದಂತೆ ವಂಚಕರು ಅಕೌಂಟ್ ಡಿಆಕ್ಟಿವೇಟ್ ಮಾಡಿದ್ರು. ಈಗ ಮತ್ತೆ 4-5 ಫೇಸ್ಬುಕ್ ನಕಲಿ ಖಾತೆಗಳು ಆಕ್ಟಿವ್ ಆಗಿದೆ. ಮಣಿವಣ್ಣನ್ ಫೋಟೋ ಬಳಸಿಕೊಂಡು ನಕಲಿ ಖಾತೆ ತೆರೆದಿದ್ದಾರೆ. ಆರೋಪಿಗಳ ಪತ್ತೆ ಮಾಡಿ ಅಕೌಂಟ್ ಡಿಆಕ್ಟಿವೇಟ್ ಮಾಡಿಸುವಂತೆ ದೂರು ಸಲ್ಲಿಸಲಾಗಿದೆ. ನಕಲಿ ಖಾತೆ ತೆರೆದು ಫರ್ನಿಚರ್ ಮಾರಾಟದ ಹೆಸರಲ್ಲಿ ಮೆಸೇಜ್ ಮಾಡಲಾಗ್ತಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.